ವರ್ಕ್ ಶೀಟ್ಸ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳು ಕೂತಿರ್ತಕ್ಕಂಥ ಮಕ್ಕಳು ಕೆಲವರಿಗೆ ತಂದೆ ತಾಯಿಗಳಿರಲ್ಲ, ಕೆಲವರು ಬೇರೆ ಪೇರೆಂಟ್ ಜೊತೆಯಲ್ಲಿ ವಾಸ ಮಾಡ್ತಿರ್ತಾರೆ. ಇದು ತುಂಬಾ ಅನುಕೂಲಕರವಾದ್ದು. ಇಂಥ ದಾನ ಅಂತಕ್ಕಂಥದ್ದು.
ಮಮತಾ ಮೇಡಮ್ ಎಲ್ಲ.
ತಗೊಳ್ಳಿ, ಒಂದೊಂದು ತಗೊಳ್ಳಿ ಮೇಡಮ್ರೆ. ಇದು ಒಂದು ನಿಮಿಷ ಇರಪ್ಪ, ಪ್ಲೀಸ್.
ಅವರನ್ನ ಧನ್ಯವಾದಗಳನ್ನು ತಿಳಿಸ್ಬೇಕು. ಎಲ್ಲಿ ಬಾಯ್ಸ್ ಮಕ್ಕಳು ಬನ್ನಿ, ಆ ಕಡೆ ಇಬ್ರು ಈ ಕಡೆ ಇಬ್ರು ನಿಂತ್ಕೊಳ್ಳಿ. ಲೈನ್ ಆಗಿ ಬನ್ನಿ ಬಾಯ್ಸ್ ಮಕ್ಕಳು, ತಗೊಂಡು ಈ ಕಡೆಗೆ ಬನ್ನಪ್ಪ. ಹಾಕ್ತೀವಿ ಅನ್ನೋ ಮಾತಲ್ಲಿ ಅದನ್ನ ಚಾಲೆಂಜ್ ಆಗಿ ತಗೊಂತಾ ಇದ್ದೀವಿ ಅಂತೇಳಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಓಕೆ, thank you, ಧನ್ಯವಾದಗಳು. ಈಗ ಸನ್ಮಾನವನ್ನ
ಇದೊಂದು ಕ್ರೂಷಿಯಲ್ ಟೈಮ್ ಇದು. ಅದಕ್ಕೇನಂತಂದ್ರೆ ಈಗ ಯಾವುದೋ ಒಂದು ಸ್ಪೋರ್ಟ್ಸ್ ಅನ್ನ ತಗೊಂಡಾಗ ವರ್ಷ ಪೂರ್ತಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ. ಅದು ಪರ್ಫಾರ್ಮೆನ್ಸ್ ವಿನ್ನಿಂಗ್ ಸ್ಟೇಜ್ ಬಂದಾಗ ಅವತ್ತು ನಾವು ಪರ್ಫಾರ್ಮ್ ಮಾಡ್ಲೇಬೇಕಾಗುತ್ತೆ. ವಿದ್ಯೆ ಕೂಡ ಅಷ್ಟೇ, ನಾವು ವರ್ಷ ಪೂರ್ತಿ ಓದ್ಬೇಕು. ಈಗ ಪರ್ಫಾರ್ಮ್ ಮಾಡೋ ಟೈಮು, ನಿಮ್ಮ ಒಂದು ಸಾಮರ್ಥ್ಯವನ್ನ ಸಾಬೀತು ಮಾಡಿಸ್ಕೊಳ್ಳುವಂತ ಟೈಮು. ಈ ಟೈಮಲ್ಲಿ ನೀವು ಸ್ವಲ್ಪ ಎಫರ್ಟ್ ಹಾಕಿ ಈ ವರ್ಕ್ ಶೀಟ್ಸ್ ಮೇಲೆ ನಿಮ್ಮ ಎಲ್ಲ ಎಫರ್ಟ್ ಅನ್ನ ತೋರಿಸಿ ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ ಕೂತ್ಕೊಂಡಿದೆ ಆದಲ್ಲಿ ಡೆಫಿನೆಟ್ ಆಗಿ ನಿಮ್ಗೆ ಪ್ರತಿಫಲ ಸಿಗುತ್ತೆ ಅಂತ ನಾನು ಬಯಸ್ತೀನಿ. ಹಾಗಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ತಾಲೂಕಿನಲ್ಲಿರುವಂತ 1400 ಮಕ್ಕಳಿದ್ದಾರೆ, SSLC ಮಕ್ಕಳು ಈ ಸರಿ ಎಕ್ಸಾಮ್ ತಗೊಳ್ಳುವಂತವ್ರು, ಅವ್ರಿಗೆಲ್ಲ ಕೂಡ ವರ್ಕ್ ಶೀಟ್ಸ್ ಬೇಕು ಅಂತ ಹೇಳಿದ್ರು. ಇದು ನನ್ಗೆ ತುಂಬಾ ಎಲ್ಲೋ ಕನೆಕ್ಟ್ ಆಯ್ತು. ಯಾಕಂತಂದ್ರೆ ನಾವೆಷ್ಟೋ ಸರ್ಕಾರಿ ಶಾಲೆಗಳಲ್ಲಿ ಓದೋ ಮಕ್ಕಳ ಒಂದು ಗುಣಮಟ್ಟ, ಅವರ ಒಂದು ಸಾಮರ್ಥ್ಯವನ್ನು ಡೆವಲಪ್ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡ್ಕೊಂಡು ಬರ್ತಾನೆ ಇದೀವಿ. ನಮ್ಗೆ ಒಂದು ಇವಾಗ ಅನಿಸ್ತು ಒಬ್ಬ ರೈಟ್ ಪರ್ಸನ್ ನಮ್ಗೆ ಕನೆಕ್ಟ್ ಆಗಿದ್ದಾರೆ ಅಂತ. ನಿಜವಾಗ್ಲೂ ಅದು ತುಂಬಾ ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ಆತರ ನಮ್ಗೆ ಇಷ್ಟು ವರ್ಷಗಳು ಕೂಡ ನಮ್ಗೆ ಹಲವಾರು ಸಹಕಾರವನ್ನು ಕೊಟ್ಟಿದ್ದಾರೆ. ಬಟ್ ನೀವು ಕೂಡ ಅದಕ್ಕಿಂತ ಇನ್ನು ಒಂದು ಒಳ್ಳೆ ವ್ಯಕ್ತಿ ಕನೆಕ್ಟ್ ಆಗಿದ್ದಾರೆ ಅಂತ ಇನ್ನೊಂದಷ್ಟು ಇನ್ಸ್ಪಿರೇಷನ್ ನಮ್ಗೆ ಸಿಗೋ ತರ, ಖಂಡಿತ ಇನ್ಸ್ಪಿರೇಷನ್ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಏನು ಇದನ್ನೆಲ್ಲ ಕೇಳಿದ್ರು, ನಾವು ಈಗಾಗಲೇ ಎಲ್ಲ ವ್ಯವಸ್ಥೆ ಮಾಡಿದೀವಿ. 1400 ವರ್ಕ್ ಶೀಟ್ಸ್ ಅನ್ನ ಜೊತೆಗೆ ಇನ್ನೂ ಹೆಚ್ಚೆಚ್ಚಾಗಿ ಒಂದ್ ಬುಕ್, ಎರಡು ಬುಕ್ ಎಕ್ಸ್ಟ್ರಾ ಅಡಿಷನಲ್ ಆಗಿ ಕೊಡೋದಕ್ಕೆಲ್ಲ ಎಲ್ಲ ನಾವು ವ್ಯವಸ್ಥೆ ಮಾಡಿದ್ವಿ. ನೀವೆಲ್ಲ ಕೂಡ ಚೆನ್ನಾಗಿ ಬರೆದು, ಈಗಾಗಲೇ ನಾವ್ ಯಾವ ಮೊದ್ಲೆಲ್ಲ ನಾನು ಓದ್ತಾ ಇರ್ಬೇಕಾದ್ರೆ ಅಥವಾ ಸುಮಾರು ಬ್ಯಾಕ್ ವರ್ಷಗಳು ನಾವು ನೋಡಿದಾಗ ಉಡುಪಿ, ಕಾರ್ಕಳ, ಮಂಗಳೂರು, ದಕ್ಷಿಣ ಕನ್ನಡ ಆ ಕಡೆ ಭಾಗಗಳ ಜಿಲ್ಲೆಗಳ ತಾಲೂಕುಗಳ ಒಂದು ಶಾಲೆಗಳು, ಸರ್ಕಾರಿ ಶಾಲೆಗಳು ಹೈಯೆಸ್ಟ್ SSLC marks ತಗೊಳ್ತಾ ಇದ್ರು. ಫಸ್ಟ್, ಸೆಕೆಂಡ್, ಥರ್ಡ್ ಆ ತರ ಬರ್ತಾ ಇದ್ರು. ನಮ್ ಕೋಲಾರ ಜಿಲ್ಲೆ 7ನೇ ಪ್ಲೇಸ್, 8ನೇ ಪ್ಲೇಸ್, 10ನೇ ಪ್ಲೇಸ್ ಆ ತರ ಬರ್ತಾ ಇತ್ತು. ಈಗ ಅದನ್ನೆಲ್ಲ ಕಾಲ ಬದಲಾಗಿದೆ. ನಾವು ಕೂಡ ಫಸ್ಟ್ ಬರ್ಬೋದು, ಅದೇನ್ ದೊಡ್ಡ ಕಷ್ಟ ಏನಿಲ್ಲ. ಕಷ್ಟಪಟ್ರೆ ಮುಳಬಾಗಲ್ ತಾಲೂಕೆ ಈ ಸ್ಟೇಟ್ ಅಲ್ಲಿ ಫಸ್ಟ್ ಬರ್ಬೋದು. ಎಲ್ಲದಕ್ಕೂ ಮುಳಬಾಗಲ್ ತಾಲೂಕು ಫೇಮಸ್. ಎಜುಕೇಶನ್ ಅಲ್ಲಿ ಯಾಕಿಲ್ಲ, ನಾವ್ ಯಾಕೆ ಹಿಂದೆ ಇರ್ಬೇಕು? ನಾವು ಫಸ್ಟ್ ಬರೋಣ. ತಗೊಳ್ಳಿ, ಚೆನ್ನಾಗಿ ಬರೀರಿ. ಇನ್ನ ನೆಕ್ಸ್ಟ್ ಈ ವರ್ಷ ಏನೆಲ್ಲ ಬೇಕು ಎಜುಕೇಶನ್ ನಿಮ್ಗೆಲ್ಲ ಡೆವಲಪ್ ಆಗ್ಲಿಕ್ಕೆ, ಅದೆಲ್ಲ ಕೂಡ ನಾವು ಶಿಕ್ಷಣದ ಇಲಾಖೆ ಜೊತೆ ಜೊತೆ ಇರ್ತೀವಿ ಅಂತ ಹೇಳ್ತಾ, ಹಾಗಾಗಿ ನಿಮ್ಮೆಲ್ಲ ಸರ್ಕಾರಿ ಶಾಲೆಗಳ ಒಂದು ಅಭಿವೃದ್ಧಿಯೇ ನಾವು ನಮ್ ಧ್ಯೇಯ ಅಂತ ಇಟ್ಕೊಂಡಿದೀವಿ. ನಮ್ಮ ಯಣಗಿರಪ್ಪ ಸರ್ ಹೇಳ್ತಾ ಇದ್ರು, ಪ್ರಾಥಮಿಕ ಶಾಲೆ ಶಿಕ್ಷಕಗಳಿಗೆ ಶಾಲೆಗಳಿಗೆ ಏನಕ್ಕೆ ಒತ್ತು ಕೊಡ್ತೀವಿ ಅಂತ. ಹಾಗಾಗ್ಲಿ ನಾವು ಮೊದಲು ಗಿಡ ನೆಟ್ಟಾಗ ಅದಕ್ಕೆ ತುಂಬಾ ಬಲ ಕೊಟ್ಟಾಗ ಬಲ್ತ್ಕೊಳ್ಳುತ್ತೆ, ಚೆನ್ನಾಗಿ ನಿಂತ್ಕೊಳ್ಳುತ್ತೆ, ಒಳ್ಳೆ ಲಾಂಗ್ ಲೈಫ್ ಕೊಡುತ್ತೆ ಅನ್ನೋ ಉದ್ದೇಶದಿಂದ ನಾವು ಪ್ರಾಥಮಿಕ ಶಾಲೆವನ್ನ ನಾವು ಬಲಪಡಿಸ್ತಾ ಇದೀವಿ. ಅದ್ರ ಜೊತೆ ಜೊತೆಗೆ ಅದರ ಹಂತದಲ್ಲಿ, ಮೇಲೆ ಹಂತದಲ್ಲಿ ಬರುವಂತ ಎಲ್ಲಾ ಶಾಲೆಗಳು ಕೂಡ ನಾವು ಗಮನ ಹರಿಸ್ತೀವಿ ಸರ್. ದಯವಿಟ್ಟು ತಪ್ಪು ತಿಳಿಬಾರ್ದು ಅಂತ ಹೇಳ್ತಾ ಶಾಲೆ ಕೂಡ ಭೇಟಿ ಮಾಡ್ತೀವಿ. ಎಲ್ಲ ಪ್ರಾಥಮಿಕ ಶಾಲೆ ಶಿಕ್ಷಣದಿಂದ ಪ್ರೌಢ ಶಿಕ್ಷಣವರೆಗೂ ಎಲ್ಲ ಒಂದೇ ಕ್ಲಸ್ಟರ್ ಅದು. ಸೊ ಹಾಗಾಗಿ ಎಲ್ಲಾನು ಒಟ್ಟಿಗೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತೇನು ಸಮಯದ ಅಭಾವದಿಂದ ಸಾಂಕೇತಿಕ ನಾವು ಇಲ್ಲೆಲ್ಲ ಮಕ್ಕಳಿಗೆ ನಾವು ಕೊಡ್ತೀವಿ. ಮಿಕ್ಕಿದೆಲ್ಲ ಕೂಡ ಜವಾಬ್ದಾರಿ ತಗೊಳ್ಳೋ ಸಾರ್ಗಳಿದ್ದಾರೆ. ಅವರೆಲ್ಲ ತಗೊಂಡು ಎಲ್ಲಾ ಶಾಲೆಗಳು ದಯವಿಟ್ಟು ರೀಚ್ ಮಾಡ್ಬೇಕು. ಎಲ್ಲಾ ಮಗು, ಒಂದು ಮಗು ಕೂಡ ಮಿಸ್ ಆಗದ್ರೆ ರೀಚ್ ಆಗ್ಬೇಕು ಅನ್ನೋದೇ ನನ್ನ ಒಂದು ಭಾವನೆ. ಆದ್ರಿಂದ ನಿಮ್ಗೆಲ್ಲರೂ ಕೂಡ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ವೇದಿಕೆ ಮೇಲೆ ಇರುವಂತ ಎಲ್ಲ ಶಿಕ್ಷಣ ಇಲಾಖೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ, ಆ ಕಡೆ ಇರುವಂತ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ, ಮುಖ್ಯವಾಗಿ SSLC ಮಕ್ಕಳಿಗೆ ಎಲ್ಲರಿಗೂ, ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ನಮ್ಮ ಮಾತಿಗೆ ಮನಕೊಟ್ಟು ಬಂದಿದೆ, ಅವ್ರಿಗೂ ಎಲ್ಲ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಒಳ್ಳೇದಾಗ್ಲಿ.